ಡಯಾಬಿಟೀಸ್ ಬಂದೊಡನೆ ಅದ್ರ ಕೆಲಸ ಏನು ಅಂತಂದರೆ ಬೇರೆ ಬೇರೆ ನಮ್ಮ ದೇಹದ ಅಂಗಾಂಗಗಳನ್ನು ಟಾರ್ಗೆಟ್ ಮಾಡೋಂಥದ್ದು ಹಾರ್ಟ್ ಇರ್ಬೋದು ಅಥವಾ ಬ್ರೈನ್ ಇರ್ಬೋದು ಕಿಡ್ನಿ ಹೀಗೆ ಒಂದೊಂದು ಅಂಗಾಂಗಗಳ ಮೇಲೆ ತನ್ನ ಪರಿಣಾಮಗಳನ್ನು ತೋರಿಸ್ತಾ ಇರುತ್ತೆ ಇದ್ದಕ್ಕಿದ್ದಂಗೆ ಯಾವುದೋ ರೋಗ ಲಕ್ಷಣಗಳು ಕಾಣಿಸ್ಕೊಳ್ಳಲ್ಲ ಬಟ್ ಕಾಲಕ್ರಮೇಣ ಒಂದು ಎರಡು ಮೂರು ವರ್ಷಗಳು ಅಥವಾ ಏಳೆಂಟು ವರ್ಷಗಳು ತುಂಬ ಜನರಿಗೆ ಜೆನೆಟಿಕಲಿ ಸ್ಟ್ರಾಂಗ್ ಇದ್ದಾಗ ಅಂದರೆ ಹಿಸ್ಟ್ರಿ ಇಲ್ಲದೇ ಇದ್ದಾಗ ಮೆಡಿಕಲ್ ಹಿಸ್ಟ್ರಿ ಅಂತಂದರೆ ಈಗ ತಾತ ಮುತ್ತಾತಂಗೆ ರೋಗಗಳ ಸಮಸ್ಯೆ ಇಲ್ಲದಿದ್ದಾಗ ಈ ಮನ್ ಒಂದು ವ್ಯಕ್ತಿಗೆ ಬಂದಾಗ ಅವರಿಗೆ ತುಂಬ ಟೈಮ್ ತಗೊಳತ್ತೆ ಅದರದ್ದು ಒಂದು ರೋಗದ ಲಕ್ಷಣ ತೋರ್ಸಕ್ಕೆ ಟೈಮ್ ತಗೊಳತ್ತೆ ಅದೇ ಇನ್ನು ಕೆಲವರಿಗೆ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಅಪ್ಪನಿಗೆ ಡಯಾಬಿಟಿಸ್ ಇತ್ತು ಅಂತಂದ್ರೆ ಮಗನಿಗೆ ಬೇಗ ಬರೋಂಥದ್ದು ಅಥವಾ ಮಗನ ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ ಅಂತಂದ್ರೆ ತುಂಬಾ ಬೇಗ ಬಂದ್ಬಿಡುತ್ತೆ ಯಾಕೆಂತಂದ್ರೆ ಜೆನೆಟಿಕಲಿ ಬರೋಂತಹ ಸಾಧ್ಯತೆಗಳು ಜಾಸ್ತಿ ಇರೋಂಥದ್ದು ಹಾಗೆಯೇ ಬೇರೆ ಬೇರೆ ರೋಗ ಲಕ್ಷಣಗಳು ಹಂಗೆನೇ ಈಗ ಹಾರ್ಟ್ ಇರ್ಬೋದು ಕಿಡ್ನಿ ಇರ್ಬೋದು ಅವುಗಳಲ್ಲೂ ಅದೇ ಥರನೇ ಇರುತ್ತೆ ಈಗ ಯಾರಿಗಾದ್ರೂ ಕಿಡ್ನಿ ಫಂಕ್ಷನ್ ಕಿಡ್ನಿ ಪ್ರಾಬ್ಲಮ್ ಇದೆ ಅಂತಂದರೆ ಅಂತಹ ವ್ಯಕ್ತಿಯ ವ್ಯಕ್ತಿಯ ಮಗ ಅಥವಾ ಮುಂದಿನ ಪೀಳಿಗೆಗಳಿಗೆ ತುಂಬ ಸುಲಭವಾಗಿ ಬರೋಂಥದ್ದು ಅಲ್ಲಿ ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ ಅಂತಂದರೆ ರೋಗದ ಲಕ್ಷಣಗಳು ಬೇಗ ಕಾಣಿಸ್ಕೊಳ್ತವೆ ಸೊ ಈ ಒಂದು ಡಯಾಬಿಟಿಕ್ ಆಗಿ ಅದನ್ನು ಸರಿಯಾಗಿ ಕಂಟ್ರೋಲ್ ಮಾಡದೇ ಇದ್ದಾಗ ಹೀಗೆ ಬೇರೆ ಬೇರೆ ಅಂಗಾಂಗಗಳಿಗೆ ಸಮಸ್ಯೆ ಶುರುವಾಗದಂತದ್ದು ಅದರಲ್ಲಿ ಅತಿ ಹೆಚ್ಚು ನಾವು ಕಾಣಿಸು ನೋಡೋ ನೋಡೋದು ಯಾವುದ್ರಲ್ಲಿ ಅಂತಂದರೆ ಡಯಾಬಿ ಇದು ಕಿಡ್ನಿಯಲ್ಲಿ ಈ ಕಿಡ್ನಿ ಹೇಗೆ ಅಂತಂದರೆ ಒಂದ್ಸಲಿ ಅದು ಕಿಡ್ನಿ ಫಂಕ್ಷನ್ ಕಮ್ಮಿ ಮಾಡ್ತು ಅಂದರೆ ಅದ್ರ ಕೆಲಸ ಏನಿದೆ ಅದನ್ನು ಕಮ್ಮಿ ಮಾಡೋಕ್ಕೆ ಶುರು ಮಾಡಿದ್ರೆ ಅಲ್ಲಿ ನಾವು ಮೇಂಟೈನ್ ಮಾತ್ರ ಮಾಡೋಕ್ಕೆ ಸಾಧ್ಯ ಇರೋಂಥದ್ದು ನಾವೀಗ ತುಂಬ ಡಯಾಲಿಸಿಸ್ ಬಗ್ಗೆ ಎಲ್ಲ ಕೇಳಿರ್ತೀವಿ ಅಥವಾ ಡಾಕ್ಟರ್ಸ್ ಜಾಸ್ತಿ ನೀರು ಕುಡಿಬಾರ್ದು ಅಥವಾ ಪೊಟ್ಯಾಷಿಯಮ್ ಜಾಸ್ತಿ ಇರೋಂತಹ ಫುಡ್ ತೊಗೊಳ್ಬಾರ್ದು ಹೀಗಿರೋದನ್ನೆಲ್ಲ ನಾವು ತುಂಬ ಜ ತುಂಬ ಹೇಳೋದನ್ನು ಕೇಳಿರ್ತೀವಿ ನಮ್ಮ ಸುತ್ತಮುತ್ತ ಜನ ತುಂಬ ಜನರು ಡಯಾಲಿಸಿಸ್ಗೆ ಪ್ರತಿ ಎರಡು ದಿವ್ಸಕ್ಕೆ ಒಂದ್ಸಲಿ ಹಾಸ್ಪಿಟ್ಲಿಗೆ ಹೋಗೋದು ಇವುಗಳನ್ನೆಲ್ಲ ನಾವು ಗಮನಿಸಿ ಅವ್ರದ್ದೆಲ್ಲ ಬ್ಲಡ್ ಶುಗರ್ ಚೆಕ್ ಮಾಡಿದಾಗ ನೈಂಟಿ ಪರ್ಸೆಂಟ್ ಆಫ್ ದ ಟೈಮ್ ಶುಗರ್ ಲೆವೆಲ್ಸ್ ಜಾಸ್ತಿ ಇರುತ್ತೆ ಈ ತರ ಯಾವುದೋ ಒಂದು ಸಮಸ್ಯೆಯಿಂದಾಗಿ ಇನ್ನೊಂದು ಸಮಸ್ಯೆ ಅದು ಚೈನ್ ಇದ್ದಂಗೆ ಶುಗರ್ ಲೆವೆಲ್ಸ್ ಫಸ್ಟ್ ನಮ್ಮ ತಪ್ಪಾದ ಆಹಾರ ಕ್ರಮದಿಂದಾಗಿ ಶುಗರ್ ಲೆವೆಲ್ಸ್ ಏರುಪೇರ್ ಆಗೋದು ಆಮೇಲೆ ಡಯಾಬಿಟಿಕ್ ಆಗಿ ಬಾಡಿ ಟರ್ನ್ ಆಗೋದು ಡಯಾಬಿಟಿಸ್ ಆದ ತಕ್ಷಣ ಹಾರ್ಟ್ ಸ್ವಲ್ಪ ಕೆಲಸ ಮಾಡೋದು ಕಮ್ಮಿ ಮಾಡ್ಕೊಳ್ಳುತ್ತೆ ಕೊಲೆಸ್ಟ್ರಾಲ್ ಗುಡ್ ಇದು ಒಳ್ಳೆಯ ಕೊಲೆಸ್ಟ್ರಾಲ್ ಏನಿದೆ ಅದು ಕಮ್ಮಿಯಾಗಿ ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಬ್ಲಾಕ್ ಆಗೋಂಥದ್ದು ಕಿಡ್ನಿ ತನ್ನ ಕೆಲಸನ ಮಿತಿ ಏನಿದೆ ಅವುಗಳಿಂದ ಸ್ವಲ್ಪ ಕುಂಠಿತಗೊಳ್ಳೋಂಥದ್ದು ಆ ಡ್ಯಾಮೇಜ್ ಆದಾಗ ಏನಾಗುತ್ತೆ ನಮ್ದು ಈ ಶುಗರ್ ಲೆವೆಲ್ಸ್ ಏನು ಮಾಡುತ್ತೆ ಕಿಡ್ನಿ ಸೆಲ್ಸ್ನ ಡ್ಯಾಮೇಜ್ ಮಾಡೋಂಥದ್ದು ಆ ಡ್ಯಾಮೇಜ್ ಆದಾಗ ಏನಾಗುತ್ತೆ ಅದೇನು ಪರ್ಸೆಂಟೇಜ್ ವರ್ಕ್ ಮಾಡಬೇಕಿತ್ತು ಅಷ್ಟು ಮಾಡಲ್ಲ ನಾವು ಫಿಲ್ಟ್ರೇಷನ್ ರೇಟ್ ಯೂಶಲಿ ಒಂದು ನೈಂಟಿ ನೈಂಟಿ ಅಂತ ಹೇಳ್ತೀವಿ ಸೊ ನೈಂಟಿಗಿಂತ ಕಮ್ಮಿ ಆಗ್ತಾ ಬರುತ್ತೆ ಸೊ ಯಾವಾಗ ಇಪ್ಪತ್ತು ಇಪ್ಪತ್ತರಿಂದ ಕೆಳಗೆಲ್ಲ ಬರುತ್ತೆ ಆವಾಗ ಡಯಾಲಿಸಿಸ್ ಮಾಡೋಂಥದ್ದು ಈ ಕಿಡ್ನಿದ್ ಒಂದು ಏನಂತಂದ್ರೆ ನಮ್ಮ ದೇಹದಲ್ಲಿ ಯಾವುದೇ ಈಗ ಕೆಲವು ಅಂಗಾಂಗಗಳು ಹೆಂಗೆ ಅಂತಂದ್ರೆ ನಾವು ಅದನ್ನ ರೀಜನ್ರೇಟ್ ಮಾಡಬಹುದು ಈಗ ಡ್ಯಾಮೇಜ್ ಆದ್ರೆ ಅದನ್ನ ರಿಪೇರಿ ಮಾಡಿ ಹೊಸ ಸೆಲ್ ಬರೋಂಗೆ ಮಾಡಕ್ ಸಾಧ್ಯ ಇದೆ ಈಗ ಲಿವರ್ ಸೆಲ್ ಇರ್ಬೋದು ಹಾರ್ಟ್ ಇರ್ಬೋದು ನಾವು ರೀಜನ್ರೇಟ್ ಮಾಡ್ಬೋದು ಅದನ್ನ ಅದೇ ಕಿಡ್ನಿ ಒಂದ್ಸಲಿ ಡ್ಯಾಮೇಜ್ ಆಯಿತು ಅಂತಂದರೆ ಅದನ್ನು ನಾವು ಇನ್ನು ಮುಂದೆ ಜಾಸ್ತಿ ಡ್ಯಾಮೇಜ್ ಇದ್ದಂಗೆ ಕಾಪಾಡ್ಕೊಬೋದು ವಿನಃ ಈಗ ಆಗಿರೋಂತಹ ಸ ತೊಂದರೆ ಏನಿದೆ ಅದನ್ನು ಸರಿ ಮಾಡೋಕ್ಕೆ ಬರೋಲ್ಲ ಇವಾಗ ಎಲ್ಲಾದರೂ ಏನಾದರೂ ಸಮಸ್ಯೆ ಆದಾಗ ಯಾವಾಗಲೂ ಸೊಲ್ಯೂಷನ್ ಏನು ಅಂತ ನಾವು ನೋಡಿದಾಗ ಇಲ್ಲಿ ಬರೀ ಮೇಂಟೈನ್ ಮಾತ್ರ ಮಾಡೋಕ್ಕೆ ಸಾಧ್ಯ ಇರೋಂಥದ್ದು ಹೊಸದಾಗಿ ನಮಗೆ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ನಾವು ಲಿವರನ್ನು ಕ್ರಿಯೇಟ್ ಮಾಡ್ಬೋದು ನಾವು ಕಂಟಿನ್ಯೂಸ್ ಆಗಿ ಒಳ್ಳೆಯ ಫುಡ್ಡು ಅಥವಾ ಒಳ್ಳೆಯ ಲೈಫ್ ಸ್ಟೈಲ್ ಇಟ್ಕೊಂಡ್ರೆ ನೀವು ಹೊಸ ಲಿವರಾಗಿ ಮಾಡೋಕ್ಕೆ ಸಾಧ್ಯ ಇದೆ ಅದೇ ಕಿಡ್ನಿಯಲ್ಲಿ ಆ ಥರ ಸಾಧ್ಯ ಇಲ್ಲ ಒಂದ್ಸಲಿ ಕಿಡ್ನಿ ಕಮ್ಮಿ ಫಂಕ್ಷನಿಂಗ್ ಕಮ್ಮಿ ಮಾಡ್ತು ಅಂತಂದರೆ ಅದನ್ನೇ ನಾವು ಮೇಂಟೈನ್ ಮಾಡಬೇಕು ಅಥವಾ ಇನ್ನು ಜಾಸ್ತಿ ಆಗದೆ ಇದ್ದಂಗೆ ಅಷ್ಟೇ ನಾವು ಮಾಡ ಸಾಧ್ಯ ಇರೋದು ಅದನ್ನ ಕಂಪ್ಲೀಟ್ ಆಗಿ ನಾನು ಹೀಲ್ ಮಾಡ್ತೀನಿ ರಿವರ್ಸ್ ಮಾಡ್ತೀನಿ ಅಂತಂದ್ರೆ ಆಗಲ್ಲ ಆ ದೃಷ್ಟಿಯಿಂದ ಡಯಾಬಿಟೀಸ್ ಇರೋರು ಕಿಡ್ನಿ ಹೆಲ್ತ್ ಬಗ್ಗೆ ಯಾವತ್ತೂ ಒಂದು ಗಮನ ಕೊಡಬೇಕು ನಾವು ಹೇಳ್ತೀವಿ ಒಂದ್ಸಲಿ ಡಯಾಬಿಟೀಸ್ ಬಂದರೆ ಪ್ರತಿ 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 ಆರು ತಿಂಗಳಿಗೊಮ್ಮೆ ಆದ್ರೂ ಕನಿಷ್ಠ ಆರು ತಿಂಗಳಿಗೆ ಒಂದ್ಸಲಿ ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳಿ ಹೋಲ್ ಬಾಡಿ ಚೆಕ್ಅಪ್ ಮಾಡಿಸ್ತಾ ಇರಬೇಕು ಯಾಕೆಂತಂದ್ರೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಗೊತ್ತಾದ್ರೂ ಯಾಕೆಂತಂದ್ರೆ ದೇಹ ಏನಾದರೂ ಒಂದು ಸಿಂಪ್ಟಮ್ಸ್ ತೋರಿಸ್ತಾ ಇದೆ ಅಂದ್ರೆ ಲಕ್ಷಣಗಳನ್ನು ತೋರಿಸ್ತಾ ಇದೆ ಅಂತಂದ್ರೆ ಅದು ಲಾಸ್ಟ್ ಅಂತ ನಾವು ಹೇಳ್ತೀವಿ ಯಾಕೆಂತಂದ್ರೆ ಮೊದ್ಲು ಫಸ್ಟ್ ಗೆ ಏನಾದ್ರೂ ಸ್ವಲ್ಪ ಏರುಪೇರಾದ್ರೆ ದೇಹ ಅದ್ರ ವಿರುದ್ಧ ಹೋರಾಡ್ತಾನೆ ಇರುತ್ತೆ ಅದನ್ನ ಸರಿ ಮಾಡ್ಕೋಬೇಕು ಓ ಏನೋ ಆಗಿದೆ ನಾನೇ ಸರಿ ಮಾಡ್ಕೋತೀನಿ ಅಂತ ಒಳಗಡೆ ಕೆಲ್ಸ ಮಾಡ್ತಾನೆ ಇರತ್ತೆ ಯಾವ ಹಂತದಲ್ಲಿ ಅದಕ್ಕೆ ಸರಿ ಮಾಡ್ಕೊಳಕ್ಕಾಗಲ್ವೋ ಆಗಲ್ವೋ ಆವಾಗ ಅದು ನಮ್ಗೆ ಲಕ್ಷಣವಾಗಿ ಕಾಣಿಸ್ಕೊಳಂಥದ್ದು ಈ ಬ್ಲಡ್ ಟೆಸ್ಟ್ಗಳು ಏನು ಮ ಹೆಲ್ಪ್ ಮಾಡುತ್ತೆ ಅಂತಂದರೆ ಒಳಗಡೆ ಏನೋ ಅದು ಸ್ವಲ್ಪ ಸರಿ ಇಲ್ದಿದ್ದಾಗಲೇ ನಮಗೆ ಈ ಬ್ಲಡ್ ಟೆಸ್ಟ್ ಮುಖಾಂತರ ಗೊತ್ತಾಗುತ್ತೆ ಓ ಇಲ್ಲೊಂದು ಸ್ವಲ್ಪ ಸರಿ ಹೋಗ್ತಿಲ್ಲ ಅಂತ ಆವಾಗಲೇ ನಾವು ಅದಕ್ಕೆ ಅದಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಳಕ್ಕೆ ಸಾಧ್ಯ ಇದೆ ಸೊ ತುಂಬ ಅಡ್ವಾನ್ಸ್ಡ್ ಆದಮೇಲೆ ಅಂದರೆ ತುಂಬ ರೋಗದ ಲಕ್ಷಣಗಳು ಜಾಸ್ತಿಯಾಗಿ ಇವಾಗ ಉದಾಹರಣೆ ಹೇಳಬೇಕು ಅಂತಾದರೆ ನಮಗೆ ಜ್ವರ ಸ್ಟಾರ್ಟಿಂಗಲ್ಲೇ ನಾವು ಏನೋ ಸ್ವಲ್ಪ ಜ್ವರ ಬರ್ತಿದ್ದಂಗೆ ಅದಕ್ಕೆ ಏನು ಔಷಧಿ ಬೇಕೋ ಅದನ್ನು ತಗೊಂಡ್ರೆ ತಕ್ಷಣ ನಾವು ನಿಲ್ಲಿಸ್ಬೋದು ಅದೇ ಅತಿರೇಕಕ್ಕೆ ಹೋದ ಮೇಲೆ ತುಂಬ ಕಷ್ಟ ಆಗ ಅದಕ್ಕೆ ಅದರದ್ದೇ ಆದ ಇನ್ನೊಂದಿಷ್ಟು ಸೈಡ್ ಎಫೆಕ್ಟ್ಸ್ಗಳು ತುಂಬ ಸುಸ್ತಾಗಂಥದ್ದು ಹೀಗೆ ತುಂಬ ಹಲವಾರು ಲಕ್ಷಣಗಳ ಮೇಲೆ ಕೆಲಸ ಮಾಡಬೇಕಾಗತ್ತೆ ಆಮೇಲೆ ಅದಕ್ಕೆ ಯಾವುದೇ ಆರೋಗ್ಯದ ಸಮಸ್ಯೆಗಳನ್ನು ಮೂಲದಲ್ಲಿ དེ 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 ಅಡ್ರೆಸ್ ಮಾಡಿದ್ರೆ ಅಂದರೆ ಅದಕ್ಕೆ ಸರಿಯಾಗಿ ನಾವು ಆಹಾರ ಅಥವಾ ನಮ್ಮ ಆಕ್ಟಿವಿಟಿ ಅಥವಾ ನಮ್ಮ ಔಷಧಿಗಳು ಇದ್ದಾಗ ಅದರಿಂದ ಆಗುವಂತಹ ಕೆಟ್ಟ ಪರಿಣಾಮಗಳು ಅಥವಾ ಅಡ್ಡ ಪರಿಣಾಮಗಳನ್ನು ನಾವು ಅವಾಯ್ಡ್ ಮಾಡೋಕೆ ಸಾಧ್ಯ ಇದೆ ಬೆಟರ್ ರಿಸಲ್ಟ್ ಬೇಗ ಇವಾಗ ಐದು ದಿನದಲ್ಲಿ ಮುಗಿಸ್ ಅನುಭವಿಸಿ ಮುಗಿಸೋದನ್ನು ನಾವು ಎರಡು ದಿವಸದಲ್ಲಿ ಮುಗಿಸ್ಬೋದು ಇವು ಬೇಗನೆ ಗೊತ್ತಾದರೆ ಹೀಗೆ ಕಿಡ್ನಿನ ನಾವು ಯಾವಾಗಲೂ ಹಾಗೆ ಹೇಳೋದು ಅತಿ ಬೇಗ ನಾವು ಅದನ್ನು ಔಟ್ ಮಾಡಿದ್ರೆ ನಾವು ತುಂಬ ಬೇಗ ಚೆನ್ನಾಗಿ ಅದನ್ನು ಮೇಂಟೈನ್ ಮಾಡೋಕೆ ಸಾಧ್ಯ ಇದೆ ಯಾಕೆಂತಂದರೆ ರಿವರ್ಸ್ ಮಾಡೋಕ್ಕೆ ಸಾಧ್ಯ ಇಲ್ಲದೆ ಇರುವ ಕಾರಣ ಯಾರೇ ಆದರೂ ಡಯಾಬಿಟೀಸ್ ಇದ್ದವರು ಖಂಡಿತವಾಗ್ಲೂ ನಿಮ್ಮ ಕಿಡ್ನಿ ಬಗ್ಗೆ ಗಮನ ಕೊಡಲೇಬೇಕು ಈಗ ಒಂದೊಮ್ಮೆ ಕಿಡ್ನಿ ಫಂಕ್ಷನ್ ಕಮ್ಮಿ ಬಂದಿದೆ ಇವಾಗ ಇರಬೇಕಿತ್ತು ಇಲ್ಲ ಏಯ್ಟಿಗೆ ಬಂದಿದೆ ಸೆವೆಂಟಿಗೆ ಬಂದಿದೆ ಅಂದ್ರೆ ನಮ್ದು ಯಾವತ್ತು ಅಪ್ರೋಚ್ ಇರಬೇಕು ಅಂತಂದ್ರೆ ಅದನ್ನ ಮೇಂಟೈನ್ ಮಾಡಬೇಕು ಆ ಸೆವೆಂಟಿಲಿ ಇರೋದು ಸೆವೆಂಟಿಲೇ ಇರಬೇಕು ಆ ಥರ ಸೊ ಸೆವೆಂಟಿಲೇ ಇರಬೇಕು ಅಂತ ಆದಾಗ ಕೆಲವೊಂದಿಷ್ಟು ಆಹಾರಗಳು ಶುಗರ್ ಲೆವೆಲ್ಸ್ ಜಾಸ್ತಿ ಆಗದೇ ಇರೋಂಥ ಆಹಾರಗಳನ್ನೆಲ್ಲ ಸ್ವೀಕರಿಸ್ತಾ ಇರಬೇಕು ಯಾವಾಗಲೂ ಈಗ ಶುಗರ್ ಲೆವೆಲ್ಸ್ ಏರುಪೇರು ಇದ್ದಾಗ ಶುಗರ್ ಲೆವೆಲ್ಸನ್ನು ಮೇಂಟೈನ್ ಮಾಡೋದು ಒಂದು ಗೋಲ್ ಆಗಿರುತ್ತೆ ಜೊತೆಗೆ ಕಿಡ್ನಿಗೆ ಬೇಕಾಗಿರೋಂಥದ್ದು ಕೆಲವೊಂದು ಎಲೆಗಳು ಎಲೆಗಳ ಕಷಾಯಗಳು ಅವುಗಳೆಲ್ಲ ಕಿಡ್ನಿಯ ಫಂಕ್ಷನನ್ನು ಮೇಂಟೈನ್ ಮಾಡೋಕ್ಕೆ ಸಹಾಯ ಮಾಡುತ್ತೆ ಅಂತಹ ಪದಾರ್ಥಗಳನ್ನು ಸ್ವೀಕರಿಸಿದಾಗ ಕಿಡ್ನಿನ ಮೇಂಟೈನ್ ಮಾಡೋಕ್ಕಾಗತ್ತೆ ಜೊತೆಗೆ ಈ ಶುಗರ್ ಲೆವೆಲ್ಸನ್ನು ಮೇಂಟೈನ್ ಮಾಡೋದು ತುಂಬ ಜನ ಶುಗರ್ ಅದು ಹೆಂಗಿದ್ರು ನನಗೆ ಬಂದಾಗ ನಾನು ಶುಗರ್ ಮಾತ್ರ ತಿನ್ನೋದು ಬಿಡ್ತೀನಿ ಅಂದರೆ ಸಕ್ಕರೆ ಅಥವಾ ಸಿಹಿ ಪದಾರ್ಥ ಮಾತ್ರ ಬಿಡ್ತೀನಿ ಅಂತ ಅಷ್ಟೇ ಅಂದ್ಕೊಂಡು ಡಯಾಬಿಟಿಸ್ ಮ್ಯಾನೇಜ್ ಮಾಡ್ತಾ ಇರ್ತಾರೆ ಖಂಡಿತವಾಗ್ಲೂ ಅಲ್ಲ ಆಹಾರ ಸ್ವೀಕರಿಸಬೇಕಾದ್ರೆ ಒಂದು ಬ್ಯಾಲೆನ್ಸ್ಡ್ ಮೀಲ್ ಆಗಿರಬೇಕು ಅಂದರೆ ಈಗ ಕಾರ್ಬೋಹೈಡ್ರೇಟ್ಸ್ ನಮಗೆ ಎನರ್ಜಿ ಕೊಡುವಂಥದ್ದು ಈಗ ಅಕ್ಕಿ ಗೋಧಿ ರಾಗಿ ಅಥವಾ ಯಾವುದೇ ನವಣೆಗಳು ಇರ್ಬೋದು ಅವುಗಳ ಒಂದು ಪೋರ್ಷನ್ ಅದರ ಜೊತೆಗೆ ನಾವು ಚೆನ್ನಾಗಿ ಇರುವಂತಹ ಹಣ್ಣು ತರಕಾರಿಗಳನ್ನು ಸ್ವೀಕರಿಸಬೇಕು ಈಗ ತರಕಾರಿ ಚೆನ್ನಾಗಿ ತಿನ್ಕೋಬೇಕು ಅದರ ಜೊತೆಗೆ ಒಂದು ಪ್ರೋಟೀನ್ ಸೋರ್ಸ್ ಅಂದರೆ ಧಾನ್ಯಗಳು ಬೇಳೆಗಳು ಅಥವಾ ಮೊಟ್ಟೆ ಮಾಂಸ ಹೀಗೆ ಮೂರೊಂದು ಬ್ಯಾಲೆನ್ಸ್ಡ್ ಮೀಲಾಗಿ ಸ್ವೀಕರಿಸಿದಾಗ ಮಾತ್ರ ಶುಗರ್ ಲೆವೆಲ್ಸನ್ನು ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಆಗಿರೋದು ಇನ್ನು ಶುಗರ್ ಲೆವೆಲ್ಸನ್ನು ಮೇಂಟೈನ್ ಮಾಡಬೇಕಾದ್ರೆ ಗಮನಿಸಬೇಕಾಗಿರೋದು ಯಾವ ಟೈಮಲ್ಲಿ ಎಷ್ಟು ತಿಂತೀವಿ ಅದ್ರ ಮೇಲೆ ನಮ್ಮ ಶುಗರ್ ಲೆವೆಲ್ಸ್ ಡಿಪೆಂಡ್ ಆಗಿರೋಂಥದ್ದು ಸೊ ಒಂದು ಸ್ಟ್ರೇಟ್ ಲೈನ್ ಗ್ರಾಫನ್ನು ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಆದರೆ ಮಾತ್ರ ನಮ್ಮ ಬೇರೆ ಬೇರೆ ಅಂಗಾಂಗಗಳನ್ನು ಅಂಗಾಂಗಗಳನ್ನು ನಾವು ಸೇವ್ ಮಾಡ್ಕೊಳಕ್ಕೆ ಸಾಧ್ಯ ಹ್ಯಾಸ್ ಸಚ್ ಡಯಾಬಿಟೀಸ್ ಅಥವಾ ಶುಗರ್ ಲೆವೆಲ್ಸ್ ಏನೋ ಒಂದು ಕಾಯಿಲೆ ತೊಗೊಂಡ್ಬರಲ್ಲ ಆದರೆ ಬೇರೆ ಬೇರೆ ಅಂಗಾಂಗಗಳನ್ನು ಟಾರ್ಗೆಟ್ ಮಾಡಿದಾಗ ಅಲ್ಲಿ ಸಮಸ್ಯೆ ರಿವರ್ಸ್ ರಿವರ್ಸ್ ಮಾಡೋಕ್ಕಾಗಲ್ಲ ಅದರಲ್ಲಿ ಮೇನ್ ಎಕ್ಸಾಂಪಲ್ ಅಂತಂದ್ರೆ ಕಿಡ್ನಿ ಸೊ ಕಿಡ್ನಿ ಕಿಡ್ನಿ ಹೆಲ್ತ್ ಬಗ್ಗೆ ಗಮನ ಕೊಡಲೇಬೇಕು ಕೆಲವೊಂದ್ಸಲಿ ನಾವು ಫಿಲ್ಟ್ರೇಷನ್ ರೇಟ್ ಕಮ್ಮಿ ಆದಾಗ ಪೊಟ್ಯಾಷಿಯಂ ರಿಚ್ ಫುಡ್ಸ್ ಅಂತ ಹೇಳ್ತೀವಿ ಈವನ್ ಪ್ರೋಟೀನ್ಸ್ ಜಾಸ್ತಿ ತೊಗೋಬಾರ್ದು ಕಿಡ್ನಿ ಸರಿ ಫಂಕ್ಷನ್ ಆಗದೆ ಇದ್ದಾಗ ಸೊ ಇದನ್ನೆಲ್ಲ ಗಮನದಲ್ಲಿ ಇಟ್ಟುಕೊಂಡು ಆಹಾರನ ಸ್ವೀಕರಿಸಬೇಕು ಆನ್ ಫಸ್ಟ್ ಪ್ಲೇಸ್ ನಾವು ಹೇಳೋದು ಪ್ರಿವೆಂಟ್ ಅಂದರೆ ಕಿಡ್ನಿ ಡಿಸೀಸ್ ಕಿಡ್ನಿ ಪ್ರಾಬ್ಲಮ್ಗಳು ಬರದೇ ಇದ್ದಂಗೆ ನಮ್ಮ ಆಹಾರನ ಇಟ್ಕೋಬೇಕು ಬಂದ ಮೇಲೆ ಅದಕ್ಕೆ ಅನುಗುಣವಾಗಿ ಅದನ್ನ ಮೇಂಟೈನ್ ಮಾಡೋಕ್ಕೆ ಏನು ಆಹಾರ ಬೇಕು ಅವುಗಳನ್ನು ಸ್ವೀಕರಿಸೋ ಮುಖಾಂತರ ಆರೋಗ್ಯನ ಕಾಪಾಡ್ಕೊಳಕ್ಕೆ ಸಾಧ್ಯ ಇದೆ